ಅಲ್ಲೇ ಮನೇಲೇ ಊಟ, ಡೈನಿಂಗ್ ಟೇಬಲ್ ಮೇಲೆ ಅಪ್ಪು ಸರ್ ಜೊತೆ ಎಲ್ಲ ಯಾರು ನಾವು 4-5 ಜನ ಫ್ರೆಂಡ್ಸ್ಗಳು ಕ್ಯಾರೆಕ್ಟರ್ ಮಾಡಿದಾರೆ. ನಮ್ದು ಅದೇ ಕೆಲಸ, ಊಟ ಮಾಡೋದು, ಕಾರ್ ಹತ್ಕೊಂಡು ಹೋಗೋದು ಥಿಯೇಟ್ರುಗಳಿಗೆ. ಎಲ್ಲ ಪಿಕ್ಚರಲ್ಲೂ ನಮ್ಮ ತಂದೆಗೆ ಬೆಳ್ಳಿ ಗ್ಲಾಸ್, ಒಂದು 30-40 ಬೆಳ್ಳಿ ಗ್ಲಾಸ್ ಇರ್ಬೇಕನ್ನಪ್ಪ. ಸತ್ಯದೇವ್ ಕೊಲೆ ಪ್ರಕರಣ ಅಂತ ಒಂದು ಕೇಸ್ ಆಯಿತು. ಅವಾಗ ನಾನು ಅಲ್ಲಿಗೆ ಸ್ವಿಮ್ಮಿಂಗ್ ಹೋಗ್ತಿದ್ದೆ ಲಲಿತ್ಮಹಲ್ ಪ್ಯಾಲೇಸ್ಗೆ. ಅವಾಗ ನಾನು ಅದನ್ನು ನೋಡ್ಬಿಟ್ಟೆ ಮರ್ಡರ್ ಕೇಸಲ್ಲಿ. ನಾನೇ ಐ ವಿಟ್ನೆಸ್ಸು. ಆ ಸಾಕ್ಷಿ ನಾನು ಬೇರೆ ಥರ ಹೇಳಿದಿದ್ರೆ ಬಂಗ್ಲೆಯಲ್ಲಿ ಇರ್ತಿದ್ದೆ ಇವತ್ತು.
ಅಣ್ಣವ್ರ ಮನೆಗೆ ಟಚ್ಚು
ಅಣ್ಣವ್ರ ಮನೆಗೆ ಹಿಂಗೆ ನಾನು ಅಪ್ಪು ಸರ್ನ ಭೇಟಿ ಆಗ್ತಾಯಿದ್ದೆ ವಾರಕ್ಕೊಂದ್ಸಲ, 15 ದಿನಕ್ಕೊಂದ್ಸಲ.
ಬೆಂಗಳೂರಿಗೆ ಬಂದಾಗ, ಅಂದರೆ ವೀನಸಿಗೆ ಬಂದಾಗ
ಬೆಂಗಳೂರಲ್ಲೇ. ವೀನಸ್ದು ಕೆಲಸ ಬಿಟ್ಟೆ. ಯಾಕೆ ಬಿಟ್ಟೆ ಅಂದರೆ ಅಲ್ಲಿ ಹಿಂಗೆ ಮೂರ್ತಿ ನಾವೆಲ್ಲ ಕೆಲಸ ಮಾಡ್ಬೇಕಾದ್ರೆ ಹಿಂಗೆ ಯಾವುದೋ ವಿಚಾರಕ್ಕೆ ಹೆವಿ ಕೆಲಸ, ತುಂಬ ಕೆಲಸ. ಅಮ್ಮ ಅನ್ನೋ ಸಿನಿಮಾದಲ್ಲಿ ಅಲ್ಲಿ ಆಸ್ಪತ್ರೆಯಲ್ಲಿ ಶೂಟಿಂಗ್ ಮಾಡ್ತೀವಿ. ಹಿಂಗೆ ಹಿಂಗೆ ಯಾವುದೋ ವಿಚಾರದಲ್ಲಿ ಏನೋ ಒಂದು ಬೇಜಾರಾಗೋತು, ಯಾರೋ ಏನೋ ಅಂದಂಗೆ,
ಗಲಾಟೆ,
ಏನೋ ಎಲ್ಲರದ್ರೂ ಏನೋ ಅಂದಂಗೆ ನಾನು ಕ್ಯಾಮ್ರಾ ಅದು ಅದು ಇದು ಲೆನ್ಸ್ ಬಾಕ್ಸ್ ಎಲ್ಲ ಕೀನ ಕೊಟ್ಬಿಟ್ಟು ಬರ್ತೀನಿ ನಾನು, ಆಗೋಲ್ಲ ನನಗೆ ಅಂದ್ಬಿಟ್ಟು ಬಂದ್ಬಿಟ್ಟೆ. ನಂದು ಪೇಮೆಂಟ್ ಬಂದಿದೆ ಅಪ್ಪ ಅಂತ ಮಾರನೇ ದಿನ ಯಾರೋ ಫೋನ್ ಮಾಡಿದ್ರು, 12 ದಿನದ ನಿಂದು ಎಲ್ಲ ಬೇಡ, ಎಲ್ಲ ಕೊಟ್ಬಿಡಿ, ಯಾರಿಗಾದ್ರು ಕೊಟ್ಬಿಡಿ ಅಂದ್ಬಿಟ್ಟು ಬಂದವನು ಏನು ಮಾಡಬೇಕು ಏನು ಮಾಡಬೇಕು ಅಂತ ಕೂತಿದ್ನಲ್ಲ, ಆ ಟೈಮಲ್ಲಿ ಎಸ್ ನಾರಾಯಣ್ ಸರ್ದು ಕ್ಯಾಮ್ರಾ ಮ್ಯಾನ್ ಅಸಿಸ್ಟೆಂಟು 6,500 ಆ ಕೆಲಸ ಸಿಕ್ತು. ಅಲ್ಲಿ ಹೋದೆ, ಅಲ್ಲಿಂದ ಆ್ಯಕ್ಟಿಂಗ್ ಸಿಕ್ತು ಅಂದಲ್ಲ ಆಗಲೇ. ಅಲ್ಲಿಂದ ಹಂಗೆ ಹಂಗೆ ಪಾರ್ವತಕ್ಕ ಅವ್ರದ್ದು ಅಪ್ಪು ಪಿಕ್ಚರ್ವರೆಗೂ ಬಂದೆ.
ಅಪ್ಪು
ಅಪ್ಪು ಆದಮೇಲೆ ನಮ್ಮನ್ನ ಹಿಡಿಯೋರೇ ಇಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ.
ಅವಳ ಹೆಸರೇನು?
ಸುಚಿತ್ರ.
ಅವಳ ಮನೆಯಲ್ಲಿದೆ ಅಂತ ತಿಳ್ಕೊ.
ಯಾಕೆ?
ಮದುವೆ ಮಾಡ್ಕೊಳಕ್ಕೆ.
ಅಪ್ಪು ಸಿನಿಮಾ ನಮ್ಮ ಪಾಡು ನಾವು ಬೈಕಲ್ಲಿ ಹೋಗ್ತಿದ್ದೆ, ಶೂಟಿಂಗ್ ಸ್ಪಾಟ್ ಹೇಳೋರು ಇಲ್ಲಿ ಅಂತ ಹೋಗ್ತಿದ್ವಿ. ಸಾಯಂಕಾಲ ತನಕ ಶೂಟಿಂಗ್ ಮುಗಿಸ್ಕೊಂಡು ವಾಪಸ್ ಬರ್ತಿದ್ವಿ. ಆವಾಗೆಲ್ಲ ಯಾರಿಗೂ ಡೈಲಿ ಪೇಮೆಂಟ್ ಇಲ್ಲ. ಈಗೆಲ್ಲ ಕಲಾವಿದ್ರಿಗೆ ಈಗೆಲ್ಲ ಡೈಲಿ ಪೇಮೆಂಟು, ದಿನಕ್ಕಿಷ್ಟು ಅಂತಿದೆ. ಅವತ್ತೆಲ್ಲ ಹಂಗಲ್ಲ, ಒಂದು ಸಿನಿಮಾಗಿಷ್ಟು 10 ದಿನ ಮಾಡ್ತಾರೆ, ಅದೇನು ಲೆಕ್ಕ ಹಾಕ್ಬಿಟ್ಟು ಕೊಡೋರು. ಅಪ್ಪು ಸಿನಿಮಾದಲ್ಲಿ ಒಳ್ಳೆಯ ಅನುಭವ. ನಮ್ದು ಆ್ಯಕ್ಟಿಂಗ್ ಮಾಡೋದಾಯಿತು ಅಷ್ಟೇ. ಅಪ್ಪು ಸರ್ ಜೊತೆ ಮಾತಾಡ್ಕೊಂಡು ಕೂತ್ಕೊತಿದ್ವಿ, ತುಂಬ ಚೆನ್ನಾಗಿತ್ತು. ಒಳ್ಳೆ ಅವ್ರ ಕಂಪ್ನೀಲಿ ಒಳ್ಳೆ ಊಟ ತಿಂಡಿ, ಒಳ್ಳೆ ಪೇಮೆಂಟು, ಸೂಪರ್ ಡೂಪರ್ ಹಿಟ್ಟಾಯಿತು. ಆಮೇಲೆ ಅಪ್ಪು ಸರ್ ಜೊತೆ ಥಿಯೇಟ್ರಿಗೆ ಹಿಂದೆ ಹೋಗುವಂಥ ಜೊತೇಲಿ ಎಲ್ಲ ಚೆನ್ನಾಗಿತ್ತು.
ಬೇರೆ ಬೇರೆ ಥಿಯೇಟ್ರಿಗೆ ಓಡಾಡ್ತಿದ್ರಲ್ಲ, ಹೇಗಿರ್ತಿತ್ತು ಜನಗಳ ರೆಸ್ಪಾನ್ಸ್ ಮೊದಲನೇ ಸಿನಿಮಾ?
ನಮಗೆ ಮುಂದಿನ ವಾರ ಸಿನಿಮಾ ರಿಲೀಸು ಅಂತ ಇದ್ದಾಗ ನಾವು ಮಾಮೂಲಿ ಸಿನಿಮಾ ರಿಲೀಸ್ ಆಗುತ್ತೆ, 100 ಡೇಸು ಅಣ್ಣವ್ರ ಕಂಪ್ನಿಲಿ ಓಡುತ್ತೆ ಅಂತ ಗೊತ್ತು. ಯಾಕೆ ಅಂತಂದರೆ 100 ಡೇಸ್ ಓಡೋ ಅಂಥ ಸಿನಿಮಾನೇ ಅವರು ಮಾಡೋದು. ಕತೆ ಹಂಗಿರುತ್ತೆ, ಒಂದು ಬ್ಯಾನರು, ಅಣ್ಣವ್ರ ಹೆಸರು, ಅದು ಹಂಗಿರೋದೇ 100 days fix, 100 days fix. But ಈ 1 ವರ್ಷ, 2 ವರ್ಷ, 3 ವರ್ಷ ಎಲ್ಲ ಓಡುತ್ತೆ ಅಂತ ಗೊತ್ತಿಲ್ಲ. ಈ ರೇಂಜ್ಗೆ ಓಪನಿಂಗ್ ಬರುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಶಿವಣ್ಣವರು ಹೀರೋ ಆದರು, ರಾಘಣ್ಣನು ಹೀರೋ ಆದರು, ಹಾಗೆ ಅಪ್ಪು ಸರು ಹೀರೋ ಆಗ್ತಿದ್ದಾರೆ. ಕಲೆ, ಅವ್ರ ಮನೆಯಲ್ಲಿ ಕಲೆ ಇದೆ, ಒಬ್ಬರಲ್ಲ ಒಬ್ರು ಬರ್ತಾನೆ ಇರಬೇಕು, ಅದು ಆಗ್ತಾಯಿದೆ ಅಂತ ಗೊತ್ತಷ್ಟೆ. ಬಟ್ ಈ ಥರ 1 ವರ್ಷ ಓಡುತ್ತೆ, ಈ ಥರ ಸಾಂಗ್ಗಳು ಈ ಥರ ಬಂಪರ್ ಹಿಟ್ಟಾಗುತ್ತೆ, ಈ ಥರ ಬ್ಲ್ಯಾಸ್ಟು ಆಗುತ್ತೆ ಅಂತ ಅಂದ್ಕೊಂಡಿಲ್ಲ. ಫೈಟ್ಸು ಓಕೆ, ಎಲ್ಲರೂ ಮಾಡ್ತಾರೆ, ಇವರು ಮಾಡಿದ್ದಾರೆ ಹಂಗೆ ಅಂದ್ಕೊಂಡಿದ್ವಿ. ಬಟ್ ಆ ಫೈಟು ಅಬ್ಬಬ್ಬಬ್ಬ ಮೈ ಜುಮ್ಮನ್ನತ್ತೆ.
ಆ ಫೈಟ್ ಸೀಕ್ವೆನ್ಸಲ್ಲೆಲ್ಲ ಶೂಟಿಂಗಲ್ಲೆಲ್ಲ ಇದ್ದೀರಾ ನೀವು?
ಹಾಂ, ಸಿನಿಮಾ ಫುಲ್ಲು ಇದ್ದೀವಿ, ಒಂದು 3-4 ಸಾಂಗಲ್ಲೂ ಇದ್ದೀವಿ, 3 ಸಾಂಗಲ್ಲಿದ್ದೀವಿ, ಫೈಟ್ಸಲ್ಲೂ ಇದ್ದೀವಿ, ಎಲ್ಲ ಟೋಟಲಿ ಜೊತೇಲಿದ್ವಿ.
ಫೈಟು, ಡ್ಯಾನ್ಸು,
ಅವ್ರು ಫೈಟ್ ಮಾಡ್ಬೇಕಾದ್ರೆ ನಾವು ಮುಖ ಮುಖ ನೋಡ್ಕೊಳ್ಳೋದು. ಟೇಕ್ ಓಕೆ ಆದಮೇಲೆ ನಾನು ಅಪ್ಪು ವೆಂಕಟೇಶ್ ಅಂತಿದ್ದಾರಲ್ಲ ಅವರು ಆರ್ಟಿಸ್ಟ್ಗಳೆಲ್ಲ, ವಿನಾಯಕ್ ಜೋಶಿ ಸಖತ್ತಾಗಿ ಮಾಡೋರು ಅಂತ ನಾವು ಮಾತಾಡ್ಕೊತಿದ್ವಿ. ಅವ್ರು ಮಾಡ್ಬಿಟ್ಟು ಬಂದು ನಮ್ಮ ಹತ್ರ ಕೇಳೋರು, ಸಾರು ಹೆಂಗೆ ಬಂತು, ಚೆನ್ನಾಗಿ ಬಂತಾ ಸಾರ್, ಸುಮ್ಮನಿರಿ ಸರ್, ನೀವು ರೇಗಿಸ್ತಿದ್ದೀರಾ ಅನ್ಸುತ್ತೆ ಅಂದ್ಬಿಡ್ತಿದ್ವಿ. ಯಾಕೆ ಯಾಕೆ ಸರ್ ಸಖತ್ತಾಗಿ ಬಂತು ಸರ್, ಏನು ಸರ್ ಅದು, ಯಪ್ಪ ಚೆನ್ನಾಗಿ ಮಾಡಿದ್ರು ಅವ್ರು. ಆ ಥರ ರೆಡಿಯಾಗಿದ್ದರು, ರೆಡಿ ಮಾಡಿದ್ರು. ಪೂರಿ ಜಗನ್ನಾಥ್ ಸಾರು ಸೇರಿ ಅವರು ಸೇರಿರ್ತಾರಲ್ವ, ಒಂದು ಡ್ಯಾನ್ಸ್ ಈ ಥರ ಕಲ್ತಿರ್ಬೇಕು, ಫೈಟ್ ಈ ಥರ ಕಲ್ತು ರೆಡಿಯಾಗಿದ್ರು, ಎಲ್ಲ ರೆಡಿಯಾಗಿದ್ದರು, ಹಾಟ್ ಕೇಕ್ ಥರ ರೆಡಿಯಾಗಿದ್ದರು. ಹಂಗೆ ಬಂದು ಹಂಗೆ ಬ್ಲಾಸ್ಟ್ ಮಾಡಿದ್ರು ಪಿಕ್ಚರಲ್ಲಿ ಟೋಟಲಿ. ರಜನಿಕಾಂತ್ ಸಾರು ಅಷ್ಟೇ 100 ಡೇಸ್ ಫಂಕ್ಷನಲ್ಲೂ ಹೇಳಿದ್ದಾರೆ, ವಿಡಿಯೋ ಎಲ್ಲ ಇದೆ. ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಎಕ್ಸ್ಟ್ರಾರ್ಡಿನರಿ ಓಪನಿಂಗು. ಅವ್ರಿಗೂ ಖುಷಿ ಆಗೋದು, ಅಪ್ಪು ಫ್ಯಾನ್ ಆಗ್ಬಿಟ್ರು ಅವರು ಆ ಪಿಕ್ಚರ್ ನೋಡಿ.
ಮೇರಿ ದಿಲ್ ಕಿ ಧಡ್ಕನ್ ಇಲ್ಲಿಂದ ಕೆಳಗೆ ಬೀಳು ಅಂತ ಹೇಳ್ತಾ ಇದ್ದಾರೆ. ಅಪ್ಪು ಅವ್ರೀಗ ಕೆಳಗೆ ಬೀಳ್ತಾ ಇದ್ದಾರೆ.
ನಾವೆಲ್ಲ ಪಿಕ್ಚರ್ ನೋಡಿ ಮೈ ಜುಮ್ಮಂತು. ನಾವೇನು ಒಂದು 13 ಸಲ ನೋಡಿರ್ಬೇಕು ಅಷ್ಟೇ ಪಿಕ್ಚರು. ಅದೇ ಹಿಂಗೆ ನಾಲ್ಕು ನಾಲ್ಕು ಜನ ಕರ್ಕೊಂಡು ಹೋಗೋದು, ಅವ್ರನ್ನ ನೋಡೋದು, ನಮ್ಮನೆಯವ್ರನ್ನ ಕರ್ಕೊಂಡು ಹೋಗೋದು, ನಮ್ಮನೆಯವ್ರನ್ನ ನೋಡೋದು, ಫೈಟಲ್ಲಿ ನೋಡೋದು. ಥಿಯೇಟ್ರಲ್ಲಿ ನಾವು ನಿಜವಾಗ್ಲೂ ನಾವು ಆಂಕರ್ ಕೇಳ್ತಿಲ್ಲ. ಇಂಟ್ರವಲ್ ಆದಾಗ ನಮ್ಮ ಮನೆಯಲ್ಲೋ ಯಾರೋ ಹೋಗಿದ್ದಾಗ ಪಿಕ್ಚರ್ಗೆ ಕೂಲ್ ಡ್ರಿಂಕ್ಸ್ ತಗೊಂಬನ್ನಿ, ಅದು ತಗೊಂಬನ್ನಿ, ಪಾಪ್ಕಾರ್ನ್ ತಗೊಂಬನ್ನಿ ಅಂದರೆ ಎದ್ದು ಹೋಗ್ತಿರಲಿಲ್ಲ. ನಮ್ಗೆ ಅಲ್ಲಿ ಜನ ಮಾತಾಡ್ಸೋರಲ್ಲ, ಮುತ್ಕೋತಿದ್ರು. ನಾವೇನು ಸುಮ್ಮನೆ ಸುಳ್ಳು ಹೇಳ್ತಿಲ್ಲ, ಜನ ಅಲ್ಲಿ ಮಾತಾಡ್ಸೋರು, ಮುತ್ಕೊಂತಾರೆ ಅಂತ ಹೋಗ್ತಿರಲಿಲ್ಲ. ಆಮೇಲೆ ಥಿಯೇಟ್ರ್ ಬಿಟ್ಮೇಲೆ ಜನ ಎಲ್ಲ ಹೋದ್ಮೇಲೆ ಆಮೇಲೆ ಲಾಸ್ಟಲ್ಲಿ ಬರ್ದು, ಹಾಂ ನಾವೇನು ದೊಡ್ಡ ಸ್ಟಾರಲ್ಲ, ಆ ಥರ ಮಾತಾಡ್ಸೋರು. Honnavalli Krishna ಅವ್ರ ಮಗ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಪ್ಪು ಸಿನಿಮಾದಲ್ಲಿ, ಹಂಗೆ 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 ಇಟ್ಟು. ಆಮೇಲೆ ನಾವೇನು ಮನೆಗೆ ಹೋಗೋದು, ಅಣ್ಣವ್ರ ಮನೆಗೆ 12 ಗಂಟೆಗೆ ಬಂದ್ಬಿಡಿ ಅನ್ನೋರು. ದಿನ 12 ಗಂಟೆಗೆ ನಾಳೆ ಅಲ್ಲಿ ಹೋದರೆ ಅಲ್ಲೇ ಮನೆಯಲ್ಲೇ ಊಟ, ಡೈನಿಂಗ್ ಟೇಬಲ್ ಮೇಲೆ ಅಪ್ಪು ಸರ್ ಜೊತೆ ಎಲ್ಲ ಯಾರು ನಾವು 4-5 ಜನ ಫ್ರೆಂಡ್ಸ್ಗಳು ಕ್ಯಾರೆಕ್ಟರ್ ಮಾಡಿದಾರೆ, ನಮ್ದು ಅದೇ ಕೆಲಸ, ಊಟ ಮಾಡೋದು, ಕಾರ್ ರೆಡಿ, ಕಾರ್ ಹತ್ಕೊಂಡು ಹೋಗೋದು ಥಿಯೇಟ್ರುಗಳಿಗೆ ಹೋಗೋದು.
ಥಿಯೇಟ್ರು,
ಏನು ಕತೆ ನೋಡ್ತೀರಾ, ಕೇಳ್ತೀರಾ, ಪೊಲೀಸ್ ಮುಂದೆ ಒಂದು ಜೀಪು ಹಿಂದೆ ಒಂದು ಜೀಪು, ಆಗ್ತಿರ್ಲಿಲ್ಲ. ಓ ಓ ಓ ಪವರ್ ಸ್ಟಾರ್ ಪವರ್ ಸ್ಟಾರ್ ಸಿಕ್ಕಾಪಟ್ಟೆ. ಆಮೇಲೆ ನಮಗೆಲ್ಲ ದೊಡ್ಡ ಹೈಫೈ ಹೋಗ್ತಾ ಇಲ್ಲ ಊಟ, ಇದು ಕೂಲ್ ಡ್ರಿಂಕ್ಸು, ಐಸ್ ಕ್ರೀಮು. ಒಂದು ತಿಂಗಳು ಅದೇ ಡ್ಯೂಟಿ ಥಿಯೇಟರ್. ಆಮೇಲೆ ಇಟ್ಟಾಯಿತು 100 ಡೇಸ್ ಫಂಕ್ಷನ್. ನಮಗೆ ಆ ಕಡೆ ರಜನಿಕಾಂತ್ ಸರು, ಈ ಕಡೆ ನಮ್ಮ ತಂದೆ, ಅಣ್ಣವರು, ನಾನು, ಫೋಟೋ, ಬೆಳ್ಳಿ ಗ್ಲಾಸು.
ಫೋಟೋ
ಅವ್ರ ಮೇಲೆ ಅದೊಂದು ಹೆಮ್ಮೆ ವಿಚಾರ. ಯಾವ ಲೈಟ್ ಮ್ಯಾನ್ ಆಗಲಿ, ಅದರಲ್ಲಿ ಅಂಬರೀಷ್ ಪುರಿ ಹಿಂದಿಯವ್ರು ಬಂದು ಆ್ಯಕ್ಟಿಂಗ್ ಮಾಡಿರಲಿ, ಎಲ್ಲರಿಗೂ ಒಂದೇ ಬೆಳ್ಳಿ ಗ್ಲಾಸ್ ಅಥವಾ ಬೆಳ್ಳಿ ತಟ್ಟೆ.
ಎಲ್ರಿಗೂ ಲೋಟ, ಅವ್ರು ದೊಡ್ಡ ಅವ್ರು ಹೀರೋಗೂ ಬೆಳ್ಳಿ ಲೋಟ.
ಎಲ್ರಿಗೂ ಲೋಟ, ತಟ್ಟೆ ತೊಳೆಯೋನಿಗೂ ಬೆಳ್ಳಿ ಲೋಟ, ಹೀರೋಗೂ ಬೆಳ್ಳಿ ಲೋಟ, ಅವ್ರ ಮನೇಲಿ ಅಪ್ಪು ಸರ್ಗೂ ಬೆಳ್ಳಿ ಲೋಟನೇ,
ಸೊ ಚಿಕ್ಕ ಲೋಟ ದೊಡ್ಡ ಲೋಟನೂ ಇಲ್ಲ.
ಒಂದೇ ಸೈಜ್ ಎಲ್ಲ.
ಆವಾಗ ನಮ್ಮ ತಂದೆಗೆ ಸಂಪತ್ತಿಗೆ ಸವಾಲ್ ಪಿಕ್ಚರಲ್ಲಿ ಬೆಳ್ಳಿ ತಟ್ಟೆ, ಸಂಪತ್ತಿಗೆ ಸವಾಲ್ ಅಂತ ಬರೆದಿದೆ. ಆ ತಟ್ಟೆ ಇನ್ನೂ ನಮ್ಮ ಮನೇಲಿದೆ. ಅಲ್ಲಿ ಎಷ್ಟೊಂದು ಬೆಳ್ಳಿ ಗ್ಲಾಸ್ ಇದೆ ನಮ್ಮ ಮನೇಲಿ, ಎಲ್ಲ ಅಣ್ಣವ್ರ ಮನೆದು. ಎಲ್ಲ ಪಿಕ್ಚರಲ್ಲೂ ನಮ್ಮ ತಂದೆಗೆ ಬೆಳ್ಳಿ ಗ್ಲಾಸ್, ಒಂದು 30-40 ಬೆಳ್ಳಿ ಗ್ಲಾಸ್ ಇರಬೇಕನಪ್ಪ ನಮ್ಮ ಮನೇಲಿ.
ಅಲ್ಲೈತೆ.
ಆ ಮನೇಲಿ ಇದೆ. ಕಷ್ಟ ಬಂದಾಗ ಒಂದು ಸ್ವಲ್ಪ ಕೆಲವು ಕರ್ಗಿರ್ಬೋದು, ಇನ್ನೊಂದು ಅಲ್ಪ ಸ್ವಲ್ಪ ಇದೆ, ಒಂದು ಹತ್ತಂತೂ ಇರ್ಬೋದು ಅನ್ಕೋತೀನಿ. ಕಷ್ಟ ಬಂದಾಗ ನಮ್ಮನ್ನೆಲ್ಲ ಓದ್ಸೋಕ್ಕೆ ಬಾಳ್ಸೋಕ್ಕೆ ಅದೆಲ್ಲ ಅವ್ರನ್ನ ಅಣ್ಣವ್ರ ಮನೆಯವ್ರನ್ನ ನೆನೆಸ್ಕೊಳ್ತಾನೆ ನಾವು ಅದನ್ನು ಅನುಭವಿಸಿರೋದು. ಅವ್ರ ಮನೆಯದು ಇದೊಂದು ಭಾರಿ ಕೊಡುಗೆ. ಕೆಲಸ ಮಾಡ್ಬೇಕಾದ್ರೆ ಯಜಮಾನ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ, ವಿಷ್ಣು ಸರ್ದು.
ಅದು ವಿಷ್ಣು
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ.
ಆ ಸಿನಿಮಾ ಮಾಡ್ತಾಯಿದ್ದೆ ನಾನು. ಈ ಶೂಟಿಂಗ್ ಮಾಡ್ಬೇಕಾರೆಲ್ಲ ಸ್ವಲ್ಪ ಇಮಿಟೇಟ್ ಮಾಡ್ತಿದ್ದೆ ಟೈಮ್ ಪಾಸ್ಗೆ. ಎಲ್ಲ ಹುಡುಗ್ರ ಜೊತೆ ಎಲ್ಲ ಬ್ರೇಕ್ ಬಿಡೋರಲ್ಲ, ಅವಾಗೆಲ್ಲ ಕೂತ್ಕೊಂಡು ಜಗ್ಗೇಶ್ ಸರ್ ಥರ ಮಾಡೋದು, ಶಶಿಕುಮಾರ್ ಸರ್ ಥರ ಮಾಡೋದು, ಶಂಕರ್ನಾಗ್ ಥರ ಸರ್ ಥರ ಬರೋದು, ಅಣ್ಣವ್ರ ಥರ ಸ್ಟೆಪ್ ಹಾಕೋದು, ವಿಷ್ಣು ಸರ್ ಥರ ಹಿಂಗೆ ಅನ್ನೋದು, ಇವೆಲ್ಲ ಸಣ್ಣ ತರಲೆಗಳು ನಾವೆಲ್ಲ ಮಾಡ್ತಿದ್ವಿ ಬ್ರೇಕ್ ಟೈಮಲ್ಲಿ.
ಈ ಬ್ರೇಕ್ ಟೈಮಲ್ಲಿ.
ಅವರು ಒಂದಿನ ಏನಾಗೋಯ್ತು, ನಮ್ಮ ಯೂನಿಟ್ ಇನ್ಚಾರ್ಜು ಮಾಡ್ತೀನಿ ಮಾಡ್ತೀನಿ ಇರು ನಿಂಗೆ ಅಂದ್ಬಿಟ್ಟು, ಕಲೆ ಅಲ್ವಾ ಬ್ಲಡ್ಡಲ್ಲಿ ಬಂದಿದೆ ನಮಗೆ ಅಂತಲೇ ಅಂದ್ಕೊಂಡಿದ್ದೀನಿ. ಎಲ್ಲೂ ಕಲೆಯಲ್ಲಿ ಮಿಸ್ ಆಗಿಲ್ಲ. ಹಿಂಗೆ ಮಾಡಿಕೊಂಡು ವಿಷ್ಣು ಸರ್ಗೆ ತಗೊಂಡೋಗಿ ಹಾಕ್ಬಿಟ್ರು. ವಿಷ್ಣು ಸರ್ ನಾವೆಲ್ಲ ಬೆಳಗ್ಗೆನೇ ಬಂದು ಕ್ರಿಕೆಟ್ ಆಡ್ತಿದ್ವಿ. ವಿಷ್ಣು ಸರ್, ನಾನು ಯೂನಿಟಲ್ಲಿದ್ದೆ, ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿದ್ದೆನಲ್ಲ, ಅಲ್ಲಿ ಆಲ್ದೂರು ಅಂತ ಅಲ್ಲಿ ಸೆಟ್ ಹಾಕಿದ್ವಿ, ಯಜಮಾನ ಪಿಕ್ಚರು ಚಿಕ್ಕಮಗಳೂರು.
ನೀವೇನು ಯೂನಿಟ್ ಅದಕ್ಕೆ ನೀವು ಏನು ಚಿಕ್ಕಮಗಳೂರು ಆದವರು.
ಅಲ್ಲಿ ನಮಗೆಲ್ಲ ರೂಮು ಮಾಮೂಲಿ ಎಲ್ಲ ಕೆಲಸ ಕಾರ್ಯ ಎಲ್ಲ ಚೆನ್ನಾಗಿ ನಡೀತಿತ್ತು. ಕಂಟಿನ್ಯೂ ಅಲ್ಲೇ ಸೆಟ್ ಹಾಕಿದ್ರೆ ಅಲ್ಲೇ ಶೂಟಿಂಗು. ವಿಷ್ಣು ಸರ್ ಬೆಳಗ್ಗೆನೇ ಬಂದ್ಬಿಡೋರು. ಏಯ್ ಎಲ್ಲ ಬೆಳಗ್ಗೆನೇ ಬಂದ್ಬಿಟ್ರು 6:30ಗೆ ಒಂದು ಮ್ಯಾಚ್ ಆಡ್ಬಿಡೋಣ.
ಹಾಂ,
ಕ್ರಿಕೆಟ್ ಆಡ್ತಿದ್ವಿ ನಾನು ವಿಷ್ಣು ಸರು. ನಾನು ಬೌಲಿಂಗ್ ಮಾಡಿದ್ದೀನಿ ವಿಷ್ಣು ಸರ್ಗೆ, ಅವ್ರು ಬ್ಯಾಟಿಂಗ್ ಮಾಡಿದ್ದಾರೆ. ವಿಷ್ಣು ಸರ್ ಬೌಲಿಂಗ್ ಮಾಡಿದ್ದಾರೆ, ನಾನು ಬ್ಯಾಟಿಂಗ್ ಆಡಿದ್ದೀನಿ. ಇದಕ್ಕಿಂತ ಇನ್ನೇನು ಬೇಕು ಸರ್? ಅದು ಸಖತ್ ಖುಷಿ ನಮಗೆ. ಯೂನಿಟರೆಲ್ಲ ಸೇರ್ಕೊಂಡು ಆಡ್ತಿದ್ವಿ. ಆಡ್ತಾ ಅಷ್ಟು ಕ್ಲೋಸ್ ಇದ್ವಿ. ಅಭಿಜಿತ್ತು ಇವರೆಲ್ಲ ಕ್ರಿಕೆಟ್ ಆಡೋಕ್ಕೆಲ್ಲ ಬೆಳಗ್ಗೆನೆ ಶೂಟಿಂಗ್ ಬರೋ ತನಕ, ರೆಡಿ ಆಗೋ ತನಕ ಅದೇ ಕೆಲಸ. ಆಮೇಲೆ ಮಧ್ಯಾಹ್ನ ಯಾರೋ ಹೀರೋಯಿನ್ ಬಂದಿಲ್ಲ, ಲೇಟ್ ಆಯಿತು, ಅಥವಾ ಡೈರೆಕ್ಟ್ ಏನೋ ಒಂದು 1 ಅವರು ಬ್ರೇಕು ಗ್ರೇಸ್ ಸಿಕ್ಕಿದ್ರೆ, ಏ ಹೊನ್ನವಳ್ಳಿ ಬ್ಯಾಟ್ ತಗೊಂಬ, ಹೊನ್ನವಳ್ಳಿ ಹೊನ್ನವಳ್ಳಿ ಅನ್ನೋರು.
ಬ್ರೇಕು ಎತ್ತು ಬ್ಯಾಟು.
ನಾನು ಬಾಲ್ ತಗೊಂಡು ಎಲ್ಲ ಆಡ್ತಿದ್ವಿ. ಆಮೇಲೆ ನಮಗೆಲ್ಲ ಫೋಟೋ ತೆಗ್ಸ್ಕೋಬೇಕು. ಇವತ್ತವರೆಗೂ ನಮಗೆ ವಿಷ್ಣು ಸರ್ ಜೊತೆ ಫೋಟೋ ತೆಗ್ಸ್ಕೊಬೇಕು, ಅಣ್ಣವ್ರ ಜೊತೆ ಫೋಟೋ ತೆಗ್ಸ್ಕೋಬೇಕು ಅಂತ ಆಸೆ ಇತ್ತು. ಆವಾಗ ತೆಗ್ಸ್ಕೊಂಡಿದ್ವಿ. ಇನ್ನೆಲ್ಲ ಈಗ ಅಣ್ಣವ್ರ ಮನೇಲಿ ಎಲ್ಲರೂ ನಮ್ಗೆ ಸಿಗ್ತಾನೆ ಇರ್ತಾರೆ ಎಲ್ಲ ಫಂಕ್ಷನ್ಲು. ಆ ಥರ ಎಲ್ಲ ನಮಗೇನು ಅನಿಸಿರಲಿಲ್ಲ, ಯಾಕೆಂದರೆ ಫ್ಯಾಮಿಲಿ ಥರ ಇದ್ವಿ ನಾವು. ಫೋಟೋ ತೆಗ್ಸ್ಕೋಬೇಕು ಶಿವಣ್ಣ ಸರ್ ಹತ್ರ, ರಾಘಣ್ಣನ ಹತ್ರ, ಎಲ್ಲ ಫ್ಯಾಮಿಲಿ ದಿನ ಸಿಗ್ತಾರಲ್ಲ ನಮಗೆ, ಆ ಥರ ಏನೂ ಅನಿಸಿರಲಿಲ್ಲ. ಬಟ್ ಅಪ್ಪಾಜಿ ಈ ಕಡೆ ಇರಬೇಕು, ಅಮ್ಮ ಈ ಕಡೆ ಇರಬೇಕು, ಪಾರ್ವತಕ್ಕ, ನಾನು ಫೋಟೋ ತೆಗ್ಸ್ಕೋಬೇಕು ಅಂತ ಇತ್ತು ಆಸೆ, ಅದೊಂದು ತೆಗ್ಸ್ಕೊಂಡಿದ್ದೀನಿ. ಅದು ಬಿಟ್ಟರೆ ನಮಗೆ ವಿಷ್ಣುವರ್ಧನ್ ಸರು ನಮ್ಗೆ ಎಲ್ಲಿ ಮುಖ ನೋಡೋಕ್ಕಾಯ್ತದೆ, ಅವರೆಲ್ಲ ಸಿಗ್ತಾರೆ ನಮಗೆ. ನಾನು ಕೆಲಸ ಮಾಡ್ತಿದ್ನಲ್ಲ ಯೂನಿಟಲ್ಲಿ, ಎಲ್ಲರ ಜೊತೆನೂ ಕೆಲಸ ಮಾಡಿಬಿಟ್ಟಿದ್ದೀನಿ. ನಾವು ವಿಷ್ಣು ಸರು ಸಿಕ್ಕಿದ್ರು, ತೆಗ್ಸ್ಕೊಂಬಿಟ್ಟೆ ಫೋಟೋ, ಮೀಸೆ ಬಿಟ್ಟಿದ್ರಲ್ಲ ಜೊತೆಯಲ್ಲಿ. ಹಿಂಗೆ ಒಡನಾಟ ಹೇಳಿದ್ದು. ಹಿಂಗೆ ಮಾಡ್ತಾ ಮಾಡ್ತಾ ಎಲ್ಲ ಗೊತ್ತಾಯ್ತು ಅವ್ರಿಗೆ. ಹೊನ್ನವಳ್ಳಿ ಅಂತ ಹೇಳೋರು ನನಗೆ, ಮುಖ ಪರಿಚಿತ ಆಗೋದು. ಯಾರೋ ಒಬ್ಬ ತಗೊಂಡೋಗಿ ಹಾಕೋಬಿಟ್ಟ, ಅಣ್ಣ ಎಲ್ಲ ಇಮಿಟೇಟ್ ಮಾಡ್ತಾನೆ. ಹೌದಾ, ಕರೀರಿ ನನ್ನ ಮಗನ ಅದು ಮಾಡ, ಯಾರ ಥರ, ಜಗ್ಗೇಶ್ ಅವ್ರ ಥರ ಮಾಡ. ಅವ್ರು ಹೇಳಿದ ತಕ್ಷಣ ಬಂದು ಅವು ಅವು ಅಂದು ಮಾಡಿದೆ. ಓ ಮಾಡ, ಯಾರ ಥರ, ಶಂಕರ್ನಾಗ್ ಅವ್ರು ಮಾಡ, ಹಿಂಗೆ ಅಂದ್ಕೊಂಡು ಹಿಂಗೆ ಮಾಡ್ತಿದ್ದೆ. ಇಬ್ಬರು ಮೂರು ಜನ ಮಾಡ್ತೆ, ಮಾಡೋ ಅಷ್ಟೇ ಬರೋದು, ನನ್ನ ಮಾಡು. ಆಗಲ್ಲ, ನಮ್ಗೆ ಬರೋಲ್ಲ, ಓಡೋಗ್ಬಿಟ್ಟೆ. ನಾ ಜನ್ರೇಟರ್ ಗಾಡೀಲಿ ಹೌಸ್ ಕೂತ್ಕೊಂಡ್ಬಿಟ್ಟೆ. ಮತ್ತೆ ಹೇಳ್ಕೊಂಬಂದರು, ಮಾಡು ಯಾಕೆ ಬರೋಲ್ಲ, ಮಾಡ್ದಂತಲ್ಲ, ಮಾಡಿದ್ದೀನಿ ನಾನು ಮೊನ್ನೆ ಮಾಡಿದೆ, ಮಾಡು. ಸರಿ ಮಾಡಿದೆ, ಹಿಂಗೆ ಮಾಡಿದೆ, ಹಿಂಗೆ ಮಾಡಿದೆ, ಎಲ್ಲ ಇದೊಂದು ಮಾಡಿಬಿಡ್ರಿ, ನನಗೆ ಇನ್ನೇನು ಬೇರೆ ಅದೇನು ಗೊತ್ತಿಲ್ಲ ನನಗೆ ಅಂತ ಏನೋ ತಮಾಷೆ ಮಾಡು. ಮಾಡಾಯ್ತು ಆಯ್ತು, ನಾಳೆ ಮೈಸೂರಿಗೆ ಶಿಫ್ಟು ಶೂಟಿಂಗು ನಿಂಗೆ ಐತೆ ಬಾ ಅಂದರು. ಏನೋ ಗೊತ್ತಿಲ್ಲ, ಏನೋ ದುಡ್ಡು ಗಿಡ್ಡು ಕೊಡ್ತಾರನ್ನ ಏನೋ ಹಂಗೆ ಅಂದ್ಕೊಂಡೆ. ಮೈಸೂರಲ್ಲಿ ಕಟ್ ಮಾಡಿದ್ರೆ ಅಲ್ಲಿ ಸೌದೆ ಡಿಪೋದಲ್ಲಿ ಸ್ಟರ್ಲಿಂಗ್ ಥಿಯೇಟ್ರ್ ಎದುರುಗಡೆ ಶೂಟಿಂಗ್ ನಡೀತೈತೆ. ನಾಳೆ Mysuru shift, climax fight shooting ನಡೀತೈತೆ. ಅಲ್ಲಿ ದೇವರ ಮಗ ಆಡಿಯೋ ರಿಲೀಸ್ಗೆ ಅಣ್ಣ ಬಂಡು ಅಂಬರೀಷ್ ಅಣ್ಣ ಬಂದ್ಬಿಟ್ಟವ್ರೆ ಮೈಸೂರಿಗೆ.
ಮೈಸೂರಿಗೆ.
ದೇವರ ಮಗ ಅನ್ನೋ ಸಿನಿಮಾ ಶಿವಣ್ಣವ್ರದ್ದು ಆಡಿಯೋ ರಿಲೀಸಿಗೆ ಬಂದವ್ರೆ. ನಿಂಗೆ ಮಾಡ್ತೀನಿ ಮಾಡ್ತೀನಿ, ಸೌದೆ ಡಿಪೋದಲ್ಲಿ ಶೂಟಿಂಗ್ ನಡೀತೈತೆ, 11 ಗಂಟೆಯಿಂದ ಮಾಡ್ತೀನಿ ಮಾಡ್ತೀನಿ ಅಂತಲೇ ಅವರೇ ವಿಷ್ಣು ಸರ್. ಸರ್ ಏನು ನಿಮ್ದು ಮಾಡಿದ್ದು ತಪ್ಪಾಯ್ತು ಸರ್, ಇನ್ನೊಂದ್ಸಲ ನಿಮ್ಗೆ ಐತೆ ಬಾ, ಈಗ ದೇವರ ಮಗ ಆಡಿಯೋ ರಿಲೀಸ್ ಬಂದವ್ರೆ, ಮಂಡ್ಯದ ಅದೇ ಅಂಬರೀಷ್ ಅಣ್ಣ ಬಂದವ್ರೆ, ಬರ್ತಾರೆ ಇರು, ನಿಂಗೆ ಮಾಡ್ತಾರೆ, ಕರೆಸ್ತೀನಿ, ಅವ್ರ ಮುಂದೆ ಮಾಡ್ಬೇಕು ನೀನು, ಅವ್ರ ಥರದ್ದು ಮಾಡಬೇಕು, ನನ್ನ ಥರದ್ದು ಮಾಡಬೇಕು. ಅಯ್ಯೋ ಅಷ್ಟೇ ನನ್ನ ಕತೆ ಅಂತ ಬಂದೇ ಬಿಟ್ರು. ಫೋನ್ ಮಾಡಿದ್ರು, ಏನು ಏ ಬಾರ ಇಲ್ಲಿ, ಇಲ್ಲೇ ಸ್ಟರ್ಲಿಂಗ್ ಥಿಯೇಟ್ರ್ ಹತ್ರ ಬಾ, ಹಂಗೆ ನಿಂಗೆ ಒಂದು ಐತೆ ಏನೋ ತೋರಿಸ್ತೀನಿ ಬಾ ಅಂತ ಬಂದರು. ಅವರು ವಿಷ್ಣು ಸರ್ನ ನೋಡೋಕೆ ಬರ್ತಾರಲ್ಲ, ಬಂದರು, ಕರ್ಕೊಂಬರ ಹೊನ್ನವಳ್ಳಿ ಮಗನ. ನಾನು ಜನ್ರೇಟರ್ ಗಾಡೀಲಿ ಲವ್ಸ್ಕೊಂಡು ಕೂತ್ಬಿಟ್ಟಿದ್ದೀನಿ, ಬಾಕ್ಸು ಎಲ್ಲ ಇಟ್ಬಿಟ್ಟು ಹಿಂಗೆ ಸಿಗಬಾರ್ದು, ಅವರೆಲ್ಲ ಹೋದ್ಮೇಲೆ ನೋಡೋಣ, ಬಸ್ ಹತ್ಬಿಡೋಣ ಮಾರನೇ ದಿನ ಅನ್ನೋ ಥರ ಆಗ್ಬಿಟ್ಟಿತ್ತು ನನಗೆ.
ಹೋಗೋಣ.
ಎಳ್ಕೊಂಬಂದ್ಬಿಟ್ರು 4 ಜನ ಹುಡುಗರು. ಯಾರು ಗೊತ್ತಾ ಇವನು ಅಂತ ಅಂದರು. ಯಾರು ಯಾರು ಇಲ್ಲ, ಹೊನ್ನವಳ್ಳಿ ಮಗ ಓಯ್ ಅಂತ ಅಂದರು. ನನಗೆ ಗೊತ್ತು ಅಂಬರೀಷ್ ಅಣ್ಣ, ಯಾಕೆಂದರೆ ರಂಗೇನಹಳ್ಳಿಯಾಗಿ ರಂಗಾದ ರಂಗೇಗೌಡ ನಾನು ಕೆಲಸ ಮಾಡಿದ್ದೀನಿ.
ಲಕ ಲಕ ಕಂಚಳಕ ಮಿಂಚಲಕ ಮೀನು ನೀನು, ತಕ ತಕ ತಿಕ್ಕಲು ತಲೆಗೇರಿತು ನಿನ್ನ ನೋಡಿ ನಾನು.
ಆವಾಗ ಅಂಬರೀಷ್ ಅಣ್ಣ ದಿನ ಮಾತಾಡ್ಸೋರು, ಯೂನಿಟಲ್ಲಿ ಕೆಲಸ ಮಾಡ್ತಿದ್ದೆ.
ಯೂನಿಟ್ಟು.
ಏನಕ್ಕೆ ಮಾತಾಡ್ಸೋರು ಯಾಕೆ ಅಂತ ಅಂದರೆ, ನಾನು DCP Somashekar ಅವರು ಇದ್ರಲ್ಲ, ತೀರೋದ್ರವರು, ಮೈಸೂರಲ್ಲಿ ಲಲಿತ್ ಮಹಲ್ ಪ್ಯಾಲೇಸಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಸತ್ಯದೇವ್ ಕೊಲೆ ಪ್ರಕರಣ ಅಂತ ಒಂದು ಕೇಸ್ ಆಯಿತು. ಅವ್ರದ್ದು ಏನೋ ಮರ್ಡರ್ ಕೇಸ್ ಆಯಿತು ಒಂದು, ಸತ್ಯದೇವ್ ಅಂತ ವಿಕ್ರಾಂತ್ ಟೈರ್ಸಲ್ಲಿ ಇದ್ದರು ಅವರು. ಆವಾಗ ನಾನು ಅಲ್ಲಿಗೆ ಸ್ವಿಮ್ಮಿಂಗ್ ಹೋಗ್ತಿದ್ದೆ ಲಲಿತ್ ಮಹಲ್ ಪ್ಯಾಲೇಸ್ಗೆ. ಆವಾಗ ನಾನು ಅದನ್ನು ನೋಡ್ಬಿಟ್ಟೆ, ಅಲ್ಲಿ ನಡೆದಿದ್ದನ್ನು. ಇದೊಂದು ನಂದು ಒಂಥರ ವಿಚಿತ್ರ ಮರ್ಡರ್ ಕೇಸಲ್ಲಿ ನಾನೇ ಐ ವಿಟ್ನೆಸ್ಸು.
ಯಾವ್ದೋ ಮರ್ಡರ್ ಕೇಸು, ನೀವೇ ಐ ವಿಟ್ನೆಸ್ಸು?
ಇದನ್ನು ಸಿನಿಮಾ ಮಾಡಬೇಕು ಅಂತ ಎಸ್ ಮಹೇಂದರ್ ಸರ್ ನನ್ನ ಕರೆಸಿ ಸಿನಿಮಾ ಮಾಡೋಕ್ಕೆಲ್ಲ ಓಡಾಡಿದ್ರು, ಇರಲಿ ಅದಾದಮೇಲೆ
ಹಾಂ, ಅದಾಮೇಲೆ ಬರೋಣ.
ಆ ಮರ್ಡರ್ ಕೇಸ್ ಆಮೇಲೆ ಮಾಡೋಣ ನಡಿ.
ಇಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಾ ಇದ್ದೆ ನಾನು. ಐ ವೀಕ್ನೆಸ್ ನಂದು ದಿನ Honnavalli Krishna ಅವ್ರ ಮಗ ಅಂತ ಮೈಸೂರು ಮಿತ್ರ ಎಲ್ಲ ಪೇಪರಲ್ಲಿ ಒಂದು ವರ್ಷದ ಗಟ್ಟಲೆ ದಿನ ಬಂತು. Part 2, part 1, part 1. ನಾನು ಐ ವೀಕ್ನೆಸ್ಸು, ನಾನು ಕೋರ್ಟಲ್ಲಿ ಕಟ್ಕಟಲ್ಲಿ ಸಾಕ್ಷಿ ಹೇಳಿದ್ದೀನಿ. ಆ ಸಾಕ್ಷಿ ನಾನು ಬೇರೆ ಥರ ಹೇಳಿದಿದ್ರೆ ನಾನು ಬಂಗ್ಲೆಯಲ್ಲಿ ಇರ್ತಿದ್ದೆ ಇವತ್ತು. ನಮ್ಮಪ್ಪ ನನಗೇನು ಏನು ಅಷ್ಟು ಗೊತ್ತಿರಲಿಲ್ಲ, ಮೈಂಡ್ ಮೆಚೂರಿಟಿ 8ನೇ ಕ್ಲಾಸು. ಆ 8ನೇ ಕ್ಲಾಸಲ್ಲಿ ನಾನು ಫಿಲಿಮ್ ಆ್ಯಕ್ಟ್ರು ಓದ್ತಿರೋ ಸ್ಕೂಲಲ್ಲಿ ಫಿಲಿಮ್ ಆ್ಯಕ್ಟ್ರು ಮಕ್ಕಳು ಯಾರು ಕರೆಸಿದ್ರು, ನನ್ನ ಕರೆಸಿದ್ರು. ದರ್ಶನ್ ಸರ್ ತಮ್ಮ ಅಲ್ಲೇ ಓದ್ತಿದ್ದ, ಅವನು ಕರೆಸಿದ್ರು. ಅವ್ನು 9th ನಾನು 8th ನಾನು ಆ ಥರ. ಅವನು ಕರೆಸು ಯಾರು ಯಾರು ಅಂತ DCP Somashekar ಮಗ ಫಿಲಿಮ್ ಆ್ಯಕ್ಟ್ರು ಇದ್ದರು, ಅಲ್ಲಿ ಬರ್ತಾಯಿದ್ದ, ಅವ್ರು ಗೀತಾ ಕಾನ್ವೆಂಟ್ ಅಂತೆ ಅಂತ ಅವನ ಹತ್ರ ಎನ್ಕ್ವೈರಿ ಆಗ್ಬಿಟ್ಟಿದೆ. ಅವನ್ನ ಕರೆದ್ರು ನಮ್ಮ ಸ್ಕೂಲ್ಗೆ. ಫಿಲಿಮ್ ಆ್ಯಕ್ಟ್ರು ಗೀತಾ ಕಾನ್ವೆಂಟಲ್ಲಿ ಯಾರು ಇಬ್ಬರಿದ್ದಾರೆ, ಕರೆದ್ರು. ಇವರ ಇವರು ಆಯ್ ಅಂತ ನನ್ನೇ ಮಾತಾಡ್ಸ್ದ. ಅವನು ಅಲ್ಲಿ ಈಜು ಹೊಡಿತಿದ್ದ, ಅವನದು ಐ ವೀಕ್ನೆಸ್ ಬರಲ್ಲ. ಅವ್ರ ತಂದೆ DCP Somashekar ಅಲ್ಲ, ಅವರೇ ಹೊಡೆದ್ರು ಮಾಡಿದ್ರು ಮಾಡಿದ್ರು ಅನ್ನೋ ವಿಚಾರ. ಅವ್ನು ಹೇಳಿದ್ರೆ ಮಾಡಿಲ್ಲ ಅಂತಾನೆ. ಅದಕ್ಕೆ ನಾನು ನನ್ನ ಕರೆದು ಆಮೇಲೆ ಎಲ್ಲ ಎನ್ಕ್ವೈರಿ ಆಯಿತು. ಸೊ ಈ ಇದ್ದಾಗ ರಂಗೇನಹಳ್ಳಿಯಾಗಿ ರಂಗದ ರಂಗೇಗೌಡಕ್ಕೆ ಬಂದಾಗ ಇದೆಲ್ಲ ಆಗಿತ್ತು.
ಇರಿ ಇರಿ ಒಂದು ನಿಮಿಷ, ಅದೇನು ಕೇಸ್ ಹೇಳಿ?
ಅದು ಆ್ಯಕ್ಚುಲಿ ಅವನು ಒಬ್ಬ ಸತ್ಯ Lalit Mahal palace hotel.
ಅಲ್ಲ, ಏನು Lalit Mahal palace hotel,
ನಾನು ಸಂಡೇ ಸಂಡೇ ಸ್ವಿಮ್ಮಿಂಗ್ ಹೋಗ್ತಿದ್ದೆ.
Lalit Mahal palace swimming ಪೂಲ್ಗೆ ಹೋಗ್ತಿದ್ದೀರಾ ಈಜುಡೋಕ್ಕೆ?
ನಾನು ಕಲಿಯೋಕ್ಕೆ ಎಷ್ಟು ನಾನು ರಾಜ ನೋಡಿ. ಹಾಂ ಹಾಂ, ಲಲಿತ್ ಮಹಲ್ ಪ್ಯಾಲೇಸಲ್ಲೇ ನಾನು ಸ್ವಿಮ್ಮಿಂಗ್ ಕಲ್ತಿದ್ದು.
ಹೌದಾ?
ಎಷ್ಟು ಹೈಫೈ ಅದು. ಒಂದು ದಿನಕ್ಕೆ ಅವತ್ತೇ 100 ರೂಪಾಯಿ 1 ಅವರ್ಗೆ ಆ ಥರ ಅವತ್ತೇ. ನಾನು ಅಲ್ಲಿ ಸ್ವಿಮ್ಮಿಂಗ್ಗೆ ಮೆಂಬರು. ತಿಂಗಳಲ್ಲಿ ಯಾವಾಗ ಬೇಕಾದ್ರೂ ಹೋಗ್ಬೋದು. ನಾನು ಭಾನುವಾರ ಒಂದಿನ ಹೋಗ್ತಿದ್ದೆ, ಮಧ್ಯಾಹ್ನ ಹೋಗ್ತಿದ್ದೆ.
ಹಾಂ, ಎಷ್ಟು ಗಂಟೆಗೆ ಮಧ್ಯಾಹ್ನ ಎಷ್ಟು ಗಂಟೆಗೆ ಹೋಗ್ತಿದ್ದೀರಿ?
ಯಾಕೆ ಅಂತಂದರೆ ಬೇರೆ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಹೋಗಿ ಆಡೋಕ್ಕೆ ಇಷ್ಟ. ಇಲ್ಲಿ ಹೋದರೆ ಒಬ್ಬನೇ ಹೋಗ್ಬೇಕು. ಬೇರೆ ಫ್ರೆಂಡ್ಸ್ಗಳ ಜೊತೆ ಆ ಲಲಿತ್ ಮಹಲ್ ಮಗ ಆ ಕಡೆ ಈ ಕಡೆ ಕೆರೆ ಕಟ್ಟೆಗಳು,
ಬಾವಿಗಳು.
ಬಾವಿಗಳು, ಈ ಥರ ನಂಗೆ ಇಷ್ಟ. ಇಲ್ಲಿಗೆ ಮನೆ ಹಿಂಸೆಗೆ ಹೋಗ್ತಿದ್ದೆ. ಯಾಕೆ ಹೈಟಾಗು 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 ಅಂತ. ಅಲ್ಲಿ ಕೋಚರ್ ಒಬ್ಬರು ನಮ್ಮ ತಂದೆ ಫ್ರೆಂಡು ಉತ್ತಪ್ಪ ಅಂತ, ಹಂಗಾಗಿ ಅಲ್ಲಿ ಕಳಿಸೋರು. ಫ್ರೀ, ದುಡ್ಡೇನು ದುಡ್ಡು ಕೊಟ್ಟು ಹೋಗೋ ಅಂಥ ಶಕ್ತಿ ಇರಲಿಲ್ಲ.
ಅದು ನಿಮ್ಮ ತಂದೆ ಹೆಸರು
ನಮ್ಮ ತಂದೆ ಹೆಸರು, ಅವ್ರ ಫ್ರೆಂಡೇ ಅಲ್ಲ, ಕಳಿಸಿ ಇಲ್ಲಿ ಅನ್ನೋರು. ನಾನು ಹೋಗ್ತಿದ್ದೆ. ಆಗ ಹೋದಾಗ ಅಲ್ಲಿ ಫಸ್ಟು ವಿಕ್ರಾಂತ್ ಟೈರ್ಸ್ ಅವರು ಸತ್ಯದೇವ್ ಅಂತ ಉದ್ದಕ್ಕಿದ್ರು, ದಾರಾ ಸಿಂಗ್ ಥರ ಇದ್ದರು. ಅವರಲ್ಲಿ ಸ್ವಿಮ್ಮಿಂಗ್ ಮಾಡೋಕ್ಕೆ ಬಂದಿದ್ರು ಆವತ್ತು. ಅವ್ರಿಗೆ ಸ್ವಿಮ್ಮಿಂಗ್ ಗೊತ್ತಿಲ್ಲ, ನಾನು ಮಾಡ್ತಾಯಿದ್ದೆ.
ಯಾರಿಗೆ?
ಸತ್ಯದೇವ್ ಅವ್ರಿಗೆ.
ಸತ್ಯದೇವ್. ಏನು ವಿಕ್ರಾಂತ್ ಟೈರ್ಸ್ ಓನರಾ?
ವಿಕ್ರಾಂತ್ ಟೈರ್ಸ್ ಓನರಲ್ಲ, ಕಾರ್ಮಿಕ ಕೆಲಸ ಮಾಡೋರು. ಅಲ್ಲಿಗೆ ಬಂದಿದ್ರಪ್ಪ. ಬಂದು ಹಂಗೆ ಸ್ವಿಮ್ಮಿಂಗ್ ಮಾಡ್ತಾಯಿದ್ರು. ನಾನು ಆಯ್ ಅಂಕಲ್ ನಿಮ್ಗೆ ಸ್ವಿಮ್ಮಿಂಗ್ ಬರಲ್ಲ ಅಂತೆಲ್ಲ ಮಾತಾಡ್ಸಿದ್ದೆ.
ಎಷ್ಟು ನಿಮ್ಗೆ ಏಜ್ ಅವಾಗ?
ನನಗೆ ಅವಾಗ 8th standard.
14 ವರ್ಷ ಹುಡುಗ.
ಮಾತಾಡ್ಸಿದ್ದೆ ಅಷ್ಟೇ. ಒಂದೇ ಸಲ ಅವ್ರು ನಂಗೆ ಸಿಕ್ಕಿದ್ದವರು, ಅವತ್ತೇ ಫಸ್ಟ್ ಅವತ್ತೇ ಲಾಸ್ಟು ಮಾತಾಡಿಸಿದೆ. ಆಮೇಲೆ ಅಲ್ಲಿ DCP Somashekar ಅವ್ರ ಮಿಸ್ಸಸ್ಸು ಅಲ್ಲಿ ಸ್ವಿಮ್ ಮಾಡ್ತಿದ್ರು. ಆ ಕಡೆ ಅವರು ಇದ್ದರು ಲೇಡೀಸ್, ಅವ್ರ ಮಕ್ಕಳು ಇದ್ದರು, ಚಿಕ್ಕವರು ಭರತ್ ಅಂತಾನೆ ಯಾರೋ ಇಬ್ಬರು ಇದ್ದರು. ಆವಾಗ ಇವರು ಏನೋ ನೋಡ್ತಿದ್ರು ಅನ್ನೋ ವಿಚಾರ ಅಲ್ಲಿ ಪೇಪರ್. ಇವರು ಅವ್ರನ್ನ ನೋಡ್ತಾಯಿದ್ರು, ಅವ್ರು ಇವ್ರನ್ನ ಅಲ್ಲಿ ಸ್ವಿಮ್ ಮಾಡ್ಬೇಕಾಗಿ ಅಲ್ಲಿ ಲೇಡೀಸ್ ಇರ್ತಾರೆ, ನೋಡಿದ್ದಾರೆ. ಆ ಟೈಮಲ್ಲಿ, ಅದೇ ಟೈಮಲ್ಲಿ ಸೋಮಶೇಖರು DCP ಅವರು ಬಂದರು ಸ್ವಿಮ್ಮಿಂಗ್ಗೆ ಬಂದರು. ಅವರು ಜಾಯ್ನ್ ಆದರು, ಅವರು ಸ್ವಿಮ್ ಮಾಡ್ತಿದ್ರು, ಮಾತಾಡ್ಕೊಂಡು ಹೆಂಡ್ತಿ ಮಕ್ಳ ಜೊತೆ. ಇವನು ನೋಡ್ತಾಯಿದ್ದ, ಹಾಂ ನೋಡ್ತಾಯಿದ್ರು, ಏನೋ ನೋಡ್ತಾಯಿದ್ರು, ಪದೇ ಪದೇ ನೋಡ್ತಿದ್ರು ಅಂದ್ಕೊಳ್ಳಿ.
ಯಾರ ಅವ್ರ ಹೆಂಗಸ್ರನ್ನ
ಅಷ್ಟೊತ್ತಿಗೆ ಯಾರು ನೀನು, ಯಾರು ಸೇರಿಸಿದ್ದು ನಿನಗೆ ಇಲ್ಲಿ? ನಾನು ನೀವ್ಯಾರು ಕೇಳೋಕ್ಕೆ ಹಂಗೆ ಹಂಗೆ ಅಂದಿದ್ದಾನೆ. ಏನು ನೋಡ್ತಿದ್ಯಾ ಹಂಗೆ ಹಂಗೆ? ನಾವೇನು ನೋಡ್ತೀವಿ, ನಾವು ಸ್ವಿಮ್ಮಿಂಗ್ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಉತ್ತಪ್ಪ ಅಂತ ಕರೆದ್ರು, ಅವರು ಇನ್ನೂ ಬಂದಿಲ್ಲ, ಕರೀರಿ ಅವ್ರನ್ನೇ, ಎದ್ದೇಳ್ರಿ ಮೇಲೆ. ಅವ್ರಿಗೆ ಗೊತ್ತಿಲ್ಲ ಅವರು DCP ಅಂತ. ಏನೋ ಹೋಗ್ತಾ ಇಲ್ವ ಹಂಗೆ ಹಂಗೆ ಏನೋ ಮಾತುಕತೆ ನಡೆದೈತೆ, ಹಿಂಗೇನೋ ಹಿಂಗೆ ಹಿಂಗೆ ಹೊಡೆದವ್ರೆ ಡ್ರೌನಿಂಗು ಹಂಗೆ
ನೀರಿಗೆ ಬಿದ್ದುಬಿಟ್ರು.
ನೀರಲ್ಲೇ ಇದ್ರು ಆಲ್ರೆಡಿ. ಹಂಗೆ ಹಿಂಗೆ ಅಂದಾಗ ಎಲ್ಲ ಜಾರ್ಕೊಂಡು ಹಂಗೆ ಹೋದರು. ಅಷ್ಟೊತ್ತಿಗೆ ಬಂದರು Uthappa, sir is drowning sir. ಹಾಂ ಫರ್ಗೆಟ್ it, ಬಿಟ್ಟಾಕಿ. ಹಾಂ ಎಲ್ಲ ಇದ್ರೆ ನಡಿ ನಡಿ ನಡೀರಿ ಆಯಿತು. ನನಗೆ ನೀ ಯಾರು ಅಂತ ಅಂದರು. ಅವ್ರು ಬಿಡಿ, ಅವರು ನಮ್ಮ ಹುಡುಗನೇ ಅಂತ ಉತ್ತಪ್ಪ ಅಂದರು. ನಡಿ ಎದ್ದು ಎಲ್ಲ ಎದ್ದು ಹೋದರು. ಅಷ್ಟೊತ್ತಿಗೆ ಯಾರೋ ಇಬ್ಬರು ಬಂದು ರಪ್ಪ ಅಂತ ಹಿಂಗೆ ಎಳ್ಕೊಂಬಂದು ತೆಗೆದ್ರು, ಡೆತ್ತು. ಎಷ್ಟು ಸುಮಾರು ಹೊತ್ತಾಗಿದೆಯಲ್ಲ, ಸತ್ತರು. ಹ್ಞೂ ಹ್ಞೂ ಜಾರ್ಕೊಂಬಿದ್ದು ಸತ್ತ ಅಷ್ಟೇ. ಅಯ್ಯ ಏನು ಯಾರು ಏನು ಸುಮ್ಮನೆ ಇರ್ಬೇಕು ಹಂಗೆ ಹಿಂಗೆ ಅಂದ್ಬಿಟ್ಟು ಹೊಂಟೋದ್ರು. ಆಯ್ತು ಅಂಕಲ್ ಸರಿ. ಹಿಂಗೆ ಒಂದು ವಾರ ಆಗೋಯ್ತು. ಆಮೇಲೆ ಸ್ಟಾರ್ಟ್ ಆಯಿತು Enquiry start.
Enquiry.
Police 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 ಎಲ್ಲ ಉತ್ತಪ್ಪನ ಎನ್ಕ್ವೈರಿ. ಆಮೇಲೆ ಎಲ್ಲ ಕ್ಯಾಮ್ರಾ ಗಿಮ್ರಾ ಅವಾಗೆಲ್ಲ ಇಲ್ಲ, CC camera ಎಲ್ಲ ಇದ್ದರೆ ಅದು ಬೇರೆ. ಆಮೇಲೆ ನಮ್ಮನೆಗೆ CIDಗಳು ಬರೋ ಸ್ಟಾರ್ಟ್ ಆಗ್ಬಿಟ್ರು. ಅವ್ರು ಬರೋ ಸ್ಟಾರ್ಟ್. ನಾವು ಆವಾಗ ಮನೆ ದೇವರು ಪಿಕ್ಚರಲ್ಲಿ ಅಪ್ಪ ಆ್ಯಕ್ಟ್ ಮಾಡ್ತಿದ್ರು ಇಲ್ಲಿ, ಸೀರೆ ಗೀರೆ ಹಾಕ್ಕೊಂಡು. ಆವಾಗ ನಾನು ಅಮ್ಮ ಎಲ್ಲ ಬಂದಿದ್ವಿ. ಅವಾಗ ಬಂದಾಗ ಆವಾಗ ಇಲ್ಲಿಗೆ ಎನ್ಕ್ವೈರಿ ಕಳಿಸಿದ್ರು, ಹಿಂಗೆ ನಿಮ್ಮ ಮಗ ನಮ್ಮ ಕಸ್ಟಡಿಗೆ ಬೇಕು, ನಾವು ಎನ್ಕ್ವೈರಿ ಮಾಡಬೇಕು. ಹಂಗಲ್ಲ ಹಿಂಗಲ್ಲ, ಇಲ್ಲ ಸರ್ ಏನು ನಾವೇನು ಹೆದರ್ಕೊಂಬೇಡಿ ನೀವು. ನನ್ನ ಕರ್ಕೊಂಡು ಒಂದು 3 ತಿಂಗಳು ಓಡಾಡಿಸ್ಬಿಟ್ರು. ನಾನು ಇರೋ ಜಾಗಕ್ಕೆ ಕಾರು, ನಾನು ಇರೋ ಜಾಗಕ್ಕೆ ಪೊಲೀಸು, ನಾನು ಸ್ಕೂಲ್ಗೆ ಹೋದರೆ ಸ್ಕೂಲ್ಗೆ ಪೊಲೀಸು, ನಾನು ಹೀರೋ ಪೊಲೀಸ್ ಅಲ್ಲಿ ಕರ್ಕೊಂಡು ಹೋಗೋರು. ಆವಾಗ ರೇವಣ್ ಸಿದ್ದಯ್ಯ ಅವರು ಅಲ್ಲಿ,
ಮೈಸೂರು SP
S, ನನಗೆ ಇವತ್ತಿಗೂ ಕ್ಲೋಸ್, ತುಂಬ ಕ್ಲೋಸು. ನಮಗೆಲ್ಲ ಆಪರ್ಚುನಿಟಿ ಬಂತು, ಯೂಸ್ ಮಾಡ್ಕೊಳ್ಳಿಲ್ಲ, ಅದನ್ನು ಹೇಳ್ತೀನಿ. ರೇವಣ್ ಸಿದ್ದಯ್ಯ ಅವರು ಅಲ್ಲಿ ಇದ್ದರು, IGP ಆಗಿದ್ರು ಅಲ್ಲಿ ಅನ್ಸುತ್ತಲ್ವ, ಅಲ್ಲಿ ಮೈಸೂರಲ್ಲೇ ಆವಾಗ ರನ್ನಿಂಗು.
ಮೈಸೂರಲ್ಲಿದ್ರು ಒಟ್ಟವರು.
ನನ್ನ ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ರು ಅವ್ರ ಹತ್ರ. Hi uncle, hi bye uncle ಅಂತ ಫುಲ್ಲು ಕ್ಲೋಸ್ ಆದರು. ಕ್ಲೋಸ್ ಆದಮೇಲೆ ಏನು ನಡೆದಿದೆ ಸತ್ಯ ಅದು ಹೇಳಿ, ಸುಳ್ಳು ಹೇಳಿ ಅಂತ ನಾವು ಹೇಳ್ತಿಲ್ಲ, ಏನು ನಡೆದಿದೆ ಅದು ಹೇಳಿ. ಆಯ್ತು ಅಂದ್ಬಿಟ್ಟು ಎಲ್ಲ ಆಯಿತು, ನಮ್ಮ ಮನೆಗೆ ಬೇರೆ ಬೇರೆ ಥರ ಫೋನ್ಗಳು ಅಪ್ಪಂಗೆ. ನನ್ನ ಒಂಟಿಯಾಗಿ ಎಲ್ಲೂ ಬಿಡ್ತಿರಲಿಲ್ಲ. ಕೋರ್ಟ್ ಕೇಸ್ ಆಗಿ ಇದಾಗೋವರೆಗೂ ಒಂಟಿಯಾಗಿ ಬಿಡ್ತಿರಲಿಲ್ಲ. ನಾನು ಎಲ್ಲಿದ್ದರೂ ನನಗೆ ಯಾವಾಗ ಕರೆದ್ರೂ ಪೊಲೀಸ್ ಡಿಪಾರ್ಟ್ಮೆಂಟ್ ನನಗೆ.
ಸೆಕ್ಯೂರಿಟಿ.
ಮೈಸೂರಲ್ಲಿ, ನಾನು ಮೈಸೂರಲ್ಲೇ ಇದ್ನಲ್ಲ, ಅದು ಮೈಸೂರಲ್ಲೂ ಆಗಿದ್ದು. ರೇವಣ ಸಿದ್ದನವರು ಮೈಸೂರಲ್ಲೂ ಅದೇನೋ ಆಗಿದ್ರು ದೊಡ್ಡವರು. ನನಗೆ ಬೇರೆಯೇ ಇತ್ತು ಟ್ರೀಟ್ಮೆಂಟು. ನಾನೊಂದು ಮನೆಯಲ್ಲಿ ಒಂದು ಫೋನ್ ಹೊಡೆದ್ರೆ ಸಾಕು, ಮನೆ ಹತ್ರ ಜೀಪು, ನಾನೆಲ್ಲರೂ ಓಡಾಡೋಕ್ಕಾಗಲಿ. ಮಂಡ್ಯಕ್ಕೆ ಹೋಗ್ಬೇಕು ಅಜ್ಜಿ ಮನೆಗೆ 10 ಡೇಸು, ಬೇಸಿಗೆ ರಜಾ ಹೋಗಂಗಿಲ್ಲ. ಅಜ್ಜಿ ಮನೆಗೆ ಹೋಗ್ಬೇಕಾ, ಅಜ್ಜಿ ಮನೆಗೆ ಜೀಪಲ್ಲೇ ಬಿಡ್ತೀವಿ. ನಿನಗೆ ಡೈಲಿ ಬಂದು ನಿಮ್ಮ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಎಲ್ಲರೂ ಸಾಯಿಸ್ಬಿಡ್ತಾರಲ್ಲ ನನ್ನ. ಅದೆಲ್ಲ ಇತ್ತು, ಕೊಲೆ ಬೆದರಿಕೆ ಎಲ್ಲ ಇತ್ತು
ಯಾರ ಕಡೆಯಿಂದ?
ಬೇರೆ ಕಡೆಯಿಂದ ಇತ್ತು. ಅಂದರೆ ಏನು ನೋಡಪ್ಪ ಗೊತ್ತೇ ಇಲ್ಲ ನನಗೆ ಅಂದ್ಬಿಡು, ಹತ್ತು ಬಿಡು ಕೋರ್ಟಲ್ಲಿ, ಎಷ್ಟು ಬೇಕು ಚೆಕ್ ಬರ್ಕೊಳ್ಳಿ, ಖಾಲಿ ಚೆಕ್ಕಲ್ಲಿ ಕೃಷ್ಣ ಕೃಷ್ಣ. ತುಂಬ ಜನ ಯಾರ್ಯಾರ ಹೆಸರು ಬೇಡ ಬಿಡಿ ಎಲ್ಲ ಹೇಳಿದ್ರು. ಏ ಇಲ್ಲ, ಸತ್ಯ ಹೇಳಿ ಸಾಯಲಿ ನಮ್ಮ ಮಗ ಅನ್ನೋ ಥರ ಅಪ್ಪ. ಹೌದಾ ಸರಿ, ಸತ್ಯ ಹೇಳಿ ಸಾಯಲಿ, ಸುಳ್ಳು ಬೇಡ ನಮ್ಗೆ, ಯಾವ ಬಂಗ್ಲೆನೂ ಬೇಡ, ಎಲ್ಲಿ ಮನೆ ಬೇಕು ಅಂತ ಅಂದರು.
ವಾವ್.
ಬೆಂಗಳೂರಲ್ಲಿ ಮನೆ ಬೇಕಾ ಬಂದ್ಬಿಡು, ಮೈಸೂರಲ್ಲಿ ಮಾರ್ಬಿಟ್ಟು. ಅಪ್ಪ ಒಪ್ಪಲಿಲ್ಲ. ನನಗೆ ಅಷ್ಟು ಪ್ರೊಡಕ್ಷನ್ನು. ನಮ್ಮ ಮನೆಗೆ ಲೇಡಿ ಪೊಲೀಸು ಬಂದಿದ್ದಾರೆ, ಬ್ರೈನ್ ವಾಶ್ ಮಾಡ್ತಾರೆ ಬಿಫೋರ್ 3 ಡೇಸ್ ಕೋರ್ಟ್. ನಮ್ಮಮ್ಮಂಗೆ ಏನಾರು ಹೇಳ್ಕೊಬಿಡ್ತಾರೆ ಅಂತ ಬ್ರೈನ್ ವಾಶ್ ಮಾಡ್ತಾರೆ ಅಂತ ಲೇಡಿ ಪೊಲೀಸ್ ಮನೇಲಿ. ಸೊ ಏನೇನೋ ಏನೇನೋ ಅಂದ್ಕೊಂಡಿಲ್ಲದೆ ಇರೋದೆಲ್ಲ ಆಗೋಯ್ತು. ನಾಳೆ ಬೆಳಗ್ಗೆ ಕೋರ್ಟ್ ಮೈಸೂರಲ್ಲಿ. ಅಶೋಕನ್ ಅಂತ ನಮ್ಮ ಪರ ಲಾಯರು, ಅವರು ಸೋತಿರೋ ಕೇಸ್ಗಳು ಒಂದು ಇಲ್ವಂತೆ. ಇದು ಒಂದು. ಇದಕ್ಕಿಂತ ಆಪೋಸಿಟ್ಟು ಹನುಮಂತರಾಯಪ್ಪ ಅಂತ ಲಾಯರು ಫೇಮಸ್ಸು ಬೆಂಗಳೂರಲ್ಲಿ, ನಿಮ್ಗೆ ಗೊತ್ತು, ಕೇಳಿರ್ತೀರ ಹೆವಿ. ಅವರಂತೂ ಅವ್ರು ಬರದೇ ಇದ್ರು ಹಂಗೆ ಕಾಲ ಮೇಲೆ ಕಾಲು ಹಾಕೊಂಡೇ ಗೆದ್ಬಿಡ್ತಾರೆ. ಅಶೋಕನ್ಗಿಂತನೂ ಜೋರು, ದೊಡ್ಡ ಲಾಯರು, ಏಜ್ ಆಗ್ಬಿಟ್ಟಿದೆ ಈಗಲ್ಲ, ಇರಲಿ.
ಹಾಂ,
ಅವರು ನಮ್ಮ ಆಪೋಸಿಟು. ನನ್ನ ಎಷ್ಟೆಷ್ಟೋ ಭೇಟಿ ಮಾಡೋಕ್ಕೋ ಏನೋ ಗೊತ್ತಿಲ್ಲ, ಈಗ ಸಿಕ್ಕಿಲ್ಲ ನಾನು ಯಾರಿಗೂ, ಸಿಕ್ಕಾಕ್ಬಿಟ್ಟಿಲ್ಲ. ನನಗೆ CBI ಅವರು ನಿಮ್ಮ ಥರ 3 ಜನ ಫಿಕ್ಸು ನನ್ನ ಜೊತೆ. CBI ಅವರು ದೊಡ್ಡ ದೊಡ್ಡವರು ಆಫೀಸರ್ಸು, ಸೂಟು ಬೂಟು ಅವ್ರು, ಶ್ರೀಕಾಂತ್ ಅಂತ ಅವ್ರ ಹೆಸರು, ಶ್ರೀಕಾಂತ್ ಅಂತ ಅವ್ರ ಹೆಸರು. ತುಂಬ ಅಲ್ಲಿ ಎಲ್ಲೆಲ್ಲೋ ಶಿಫ್ಟ್ ಮಾಡೋಕ್ಕೆ ನೋಡಿದ್ರು. ಒಂದು ವಾರ ಅವನಿಗೆ ಬ್ರೈನ್ ವಾಶ್ ಆಗುತ್ತೆ, ನೀನು ಸತ್ಯ ಹೇಳು ಅಷ್ಟೇ, ಯಾರು ಏನು ನಡೆದಿದೆ ಅದನ್ನು ಹೇಳು, ನಿಂಗೆ ಏನಾಗಬೇಕು ಮುಂದೆ ನಾನು ಮಾಡ್ತೀನಿ ಅಂತಲೂ ಅಂದರು ರೇವಣ್ ಸಿದ್ದೆ ಸರ್.
ಏನು ಹೇಳಿದೆ ಅದು ಹೇಳು.
ನಿಂಗೆ ಏನಾಗಬೇಕು ಹೇಳು, ಮಾಡ್ತೀನಿ ನಾನು, ಒಳ್ಳೇದು ಮಾಡು, ಒಳ್ಳೇದು ಮಾಡ್ತೀನಿ. ಸುಮ್ಮನೆ ಅವರು ಏನು ಹೇಳಿದ್ರು ಬ್ರೈನ್ ವಾಶು, ನೀನೇನು ಒಪ್ಕೊಂಬೇಡ. ಆಯಿತು ಅಂಕಲ್. ನಾಳೆ ಕೋರ್ಟ್ ಆಯಿತು. ಏನಾಯ್ತಪ್ಪ ಕೋರ್ಟಲ್ಲಿ?
ಏನು ಹೇಳಿದ್ರು ಕೋರ್ಟಲ್ಲಿ?
ನಾನು ಕೋರ್ಟ್ಗೆ ಹೋಗ್ಬೇಕಾದ್ರು ನಾನು ಸುಮಾರು ಯಾರ್ಯಾರನ್ನೂ ನೋಡಿದೆ, ಹಿಂಗನ್ನೋರು ಹಿಂಗನ್ನೋರು ಹಿಂಗನ್ನೋರು, ಆ ಥರದ್ದೆಲ್ಲ ನಾನು ಫಿಲಿಮ್ ನಡೆದಂಗೆ ಆಯಿತು, ಎಲ್ಲ ನೋಡಿದೆ.
ಕೋರ್ಟ್ ಅಲ್ಲಿ ಸುತ್ತನೇ.
ಹಾಂ, ಸುತ್ತಮುತ್ತ ಅವ್ರು ನಿಂತಿರೋದು ಯಾರ್ಯಾರನ್ನೂ ನೋಡಿದೆ. ನಾನು ಹಂಗೆ ತಲೆ ಬೋಸ್ಕೊಂಡು ಹೋಗ್ಬಿಟ್ಟೆ.
ಆಮೇಲೆ ಅಲ್ಲಿ ಯಾರಿಗೋ ಹೇಳೇಬಿಟ್ಟೆ ನಮ್ಮ ಲ್ಯಾರ್ಗೆ, ಅವ್ರು ನನ್ನ ನೋಡ್ತಾ ಇದ್ದಾರೆ, ಹಿಂಗೆ ಹಿಂಗೆ ಅಂತ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಅವ್ರನ್ನ ಆಡ್ಸ್ಕೊಂಡು ಹೋಗಿ ಹೊಡೆದು ಕಳಿಸ್ಬಿಟ್ರು, ಏನೋ ಬೋಡೋಗ್ಬಿಟ್ನ ಏನೋ ಆ ಥರದ್ದೆಲ್ಲ ಆಗಿದೆ. ಆಮೇಲೆ ಕೋರ್ಟಲ್ಲಿ ಕೇಳಿದ್ರು, ಹನುಮಂತರಪ್ಪ ಅವ್ರು ಬಂದರು, ಸತ್ಯವನ್ನು ಹೇಳುತ್ತೇನೆ ಎಲ್ಲ ಹೇಳಿ. ಏನಪ್ಪ ಆಯಿತು? ನಾನು ಹೋದೆ ಅಂಕಲ್, ಎಷ್ಟು ಗಂಟೆಗೆ ಹೋದೆ? ಇಷ್ಟು ಗಂಟೆಗೆ ಹೋದೆ. ನಿನ್ನ ಗಾಡಿ ಯಾವ್ದ್ರಲ್ಲಿ ಹೋದೆ? ಸೈಕಲಲ್ಲಿ ನಿಲ್ಲಿಸಿದೆ, ಅಲ್ಲಿ ಬೆಲಿ ಪಕ್ಕ ನಿಲ್ಲಿಸಿದೆ. ಆಮೇಲೆ ಹೋದೆ, ಹೋದ ತಕ್ಷಣ ಯಾರಿದ್ರು? ಇವರಿದ್ದರು, ಸತ್ಯದೇವ್. ಆಮೇಲೆ ಯಾರು ಬಂದರು? ಆಂಟಿ ಬಂದರು. ಆಮೇಲೆ ಯಾರು ಬಂದರು? ಅವ್ರ ಮಕ್ಕಳು ಬಂದರು. ಆಮೇಲೆ ಯಾರು ಬಂದರು? ಇವ್ರು ಬಂದರು, DCP sir. ಏನು ಮಾಡಿದ್ರು? ಏನೂ ಗೊತ್ತಿಲ್ಲ, ನಾವು ಸ್ವಿಮ್ ಮಾಡ್ತಾಯಿದ್ವಿ, ಕಾಯಿನೇ ಎಸೆಯೋದು ನೀರಿಗೆ ಅದು ಹೋಗಿ ತೊಗೊಂಬರೋದು, ಅದು ಆಡ್ತಾಯಿದ್ವಿ. ಆಮೇಲೆ ಇವ್ರಿಗೇನೋ ಇವರು ಅವರೇ ಹೋಗಿ ಜಾರ್ಕೊಂಬಿದ್ರಾ? ಇಲ್ಲ, ಇವ್ರ ಅಂಕಲ್ಲು ಹಿಂಗೆ
ಪುಷ್ ಮಾಡಿದ್ರು.
ಪುಷ್ ಮಾಡಿದ್ರು, ಏನೋ ಹಿಂಗೆ ಮಾಡಿದ್ರು. ನೀನು ನೋಡ್ದಾ ಅದು ಹೆಂಗೆ ಪುಷ್ ಮಾಡಿಬಿಟ್ರು, ಏನೇನೋ ಹೆಂಗೆ ಪುಷ್ ಮಾಡಿದ್ರು, ಹಿಂಗೆ ಪುಷ್ ಮಾಡಿದ್ರು ಅಂತ ಅವ್ರ ಕತ್ತಿಗೆ ಕೈಯಲ್ಲಿ ಹಿಂಗೆ ಅಂದ್ಬಿಟ್ಟೆ ಹನುಮಂತರಾಯಪ್ಪ ಅವ್ರಿಗೆ. ಆಮೇಲೆ ಅದೇನೋ ಆಮೇಲೆ ಏಯ್ ಅದು ಸಾರಿ ಗೊತ್ತಾಗಿಲ್ಲ, ಹಿಂಗೆ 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 ಮಾಡಿದ್ರು, ಹೆಂಗೆ ಮಾಡಿದ್ರು ತೋರಿಸು ಅಂದರು, ತೋರಿಸ್ದೆ, ಹಿಂಗೆ ಹೊಡೆದ್ರು.
ಓ, ಕುತ್ತಿಗೆ ಮೇಲೆ ಹೊಡ್ಬಿಟ್ಟವ್ರು ಅವರು.
ಹ್ಞೂ, ಇಲ್ಲಿ ಹೊಡೆದ್ರು ಸರ್ ಅಂಕಲ್ ಅಂತ. ನೋಡಿ ಸುಳ್ಳು ಹೇಳ್ತಿದ್ದಾನೆ ಏನೇನೋ ಅವ್ರದ್ದು ಪಾಪ, ನಮಗೂ ಅಷ್ಟು ಗೊತ್ತಿಲ್ಲ, ನಂಗೆ ನಿಜ ಹೇಳು ಹೇಳ್ದೆ. ಆಮೇಲೆ ಎಲ್ಲ ಆಯಿತು, ಇನ್ನೊಂದಿನ ಮುಂದೂಡಲಾಗಿದೆ. ಆಮೇಲೆ ಮತ್ತೆ ಹೋದೆ. ಆಮೇಲೆ ನನ್ನ ಬಿಡಲಿಲ್ಲ, ಎಲ್ಲೋ ಮನೆಗೆ ಕಳಿಸ್ಲಿಲ್ಲ ಆ ಕೇಸ್ ನಡೆಯೋ ಟೈಮಲ್ಲಿ, ಇದು ಕೋರ್ಟು ಟೈಮಲ್ಲಿ ಒಂದು 2-3 ಸಲ ಆಯ್ತು ಕೋರ್ಟು. ನೆಕ್ಸ್ಟ್ 3 ಡೇಸ್ ಆದಮೇಲೆ ನನಗೆ ಐಫೈ ಬೆಂಗಳೂರು ಕರ್ಕೊಂಬಂದ್ಬಿಟ್ರು. ಐಫೈ ರೂಮು, ಊಟ ತಿಂಡಿ ಏನು ಬೇಕೆಲ್ಲ ಎಲ್ಲ. ಆಮೇಲೆ ಆಯಿತು, ಮುಗೀತು. ಅವ್ರಿಗೆ ಕೋರ್ಟು ಶಿಕ್ಷೆ ಆಯಿತು.
ಯಾರಿಗೆ? DCP ಸೋಮಶೇಖರ್ಗೆ. ಎಷ್ಟು ವರ್ಷ?
ಇಷ್ಟು ವರ್ಷ ಅಂತ ಆಯಿತು. ಆಮೇಲೆ ಏನೇನೋ ಆಮೇಲೆ ಅಲ್ಲಿಂದ ಅವ್ರು ಬೇಲ್ಗಿಲ್ ತೊಗೊಂಡು ಆ ಥರದ್ದೆಲ್ಲ ಏನೇನೋ ಹೊರಗಡೆ ಬಂದರು. ಆಮೇಲೆ ಫಿಂಗರ್ ಡಿಪಾರ್ಟ್ಮೆಂಟ್ಗೆ ಹೋದರು. ಆಮೇಲೆ ಅಲ್ಲಿ ಏನೇನೋ ಆಯಿತು, ಅಲ್ಲಿ ಏನೇನೋ ಏನೋ ಗಲಾಟೆ ಆಯಿತು ಅಂತ ಪೇಪರಲ್ಲಿ ಟಿವಿಲಿ ಕೇಳ್ಪಟ್ಟೆ. ಆಮೇಲೆ ಅಲ್ಲಿಂದ ಡಿಬಾರ್ ಆದರೆ ಆಮೇಲೆ ಏನೋ ಅವರು ತೀರೋದ್ರು ಅನ್ನೋ ವಿಚಾರ ಕೇಳ್ಪಟ್ಟೆ ಒಂದು. ಎರಡನೇದಾಗಿ ಅಷ್ಟರಲ್ಲಿ ಇಲ್ಲಿ ಬಂದೆ, ಬೆಂಗಳೂರಿಗೆ ಬಂದು ನಾನು ಈ ಶೂಟಿಂಗು ಅದು ಇದು ಹಿಂಗೆಲ್ಲ ಇದ್ದಾಗ ಆಮೇಲೆ ಅಂಬರೀಷ್ ಸರ್ದು ರಂಗೇನಹಳ್ಳಿ ರಂಗೇಗೌಡ ಮಾಡಿದಾಗ, ಏಯ್ ಬಿಡ ಸತ್ಯ ಹೇಳ್ದಾರ, ಗ್ರೇಟ್ ಬಿಡ ನೀನು. ಆಮೇಲೆ ಅವ್ರು ಮಾಡಿದ್ರು ನಿಂಗೆ ಫೋನ್, ನನ್ನನ್ನು ಹಿಡ್ಕೊಂಬಿಟ್ರು ಅಂಬರೀಷ್ ಅಣ್ಣ ಬ್ರೇಕ್ ಟೈಮಲ್ಲಿ, ಬಾರಿ ಅಲ್ಲಿ ಇದು ಮಾಡ್ದ, ಹಂಗಾಯ್ತಾ ಹಿಂಗಾಯ್ತಾ, ಅವ್ರು ಯಾರು ಫೋನ್ ಮಾಡಿದ್ರು, ಇದು ನನ್ನ ಒಂಥರ ಕತೆ ಕೇಳ್ಕೊಂಡು ಇದು ಮಾಡ್ಕೊಂಡು.
ಹಿಂಗೆ ಕತೆ ಕೇಳೋರು.
ಆಮೇಲೆ ಬಂಗಾರಪ್ಪ ಅವರು ಅಪ್ಪಂಗನ್ನವರು, ಇಲ್ಲ ಕೃಷ್ಣ ಗುಡ್, ನಿಮ್ಮ ಮಗ ಎಲ್ಲ ನಾನು ಮನೆ ಮಾತಾಗಿದ್ದೆ ಸಿನಿಮಾ ಇಂಡಸ್ಟ್ರೀಲಿ ದೊಡ್ಡ ದೊಡ್ಡ ಪೊಲಿಟಿಕಲೆಲ್ಲ. ಒಟ್ನಲ್ಲಿ ಏನಂದರೆ ಏನಂತ ಗೊತ್ತಿಲ್ಲ. ಈ ಡಿಪಾರ್ಟ್ಮೆಂಟ್ ಅವ್ರಿಗೆ DCP Somashekar ಅವ್ರನ್ನ ತುಳ್ದಾಕಬೇಕು ಅನ್ನೋದಿತ್ತು ಏನೋ, ನಮ್ಗೆ ಅದೆಲ್ಲ ಗೊತ್ತಿಲ್ಲ, ಏನು ಅದ್ರ ವಿಚಾರ ಗೊತ್ತಿಲ್ಲ, ಏನೇನು ಒಳಗಡೆ ಏನೇನು ಅಂತ ಏನೂ ಗೊತ್ತಿಲ್ಲ. ಬಟ್ ನಾವು ಹೋಗಿದ್ದು ನಿಜ, ಅಲ್ಲಿ ಗಲಾಟೆ ಆಗಿದ್ದು ನಿಜ. ಬಟ್ ಅವರು ಸಾಯಿಸ್ಬೇಕು ಅಂತ ಏನು ಇದು ಮಾಡಲಿಲ್ಲ, ಏನೋ ಹಿಂಗೆ ಹಿಂಗೆ ಅಂದು ಇದು ಮಾಡಿದ್ದಾರೆ, ಸ್ಲೋಪ್ ಇತ್ತಲ್ಲ ಜಾರಿದ್ದಾರೆ, ಅನ್ಎಕ್ಸ್ಪೆಕ್ಟೆಡ್ ಇದು ಮಾಡಿದ್ರು ಅಂತ ನಾನೇನು ಹೇಳ್ತಿಲ್ಲ. ಬಟ್ ಇದಾಯಿತು ಘಟನೆ. ಆಮೇಲೆ ಅಂಬರೀಷ್ ಅಣ್ಣ ಎಲ್ಲ ಬಿಡ ನೀನು ಹೀರೋ ಆಗ್ಬಿಟ್ಟೆ, ಕೃಷ್ಣನ ಮಗ ಆಗಿದ್ದಕ್ಕೆ ಸಾರ್ಥಕ ಆಯಿತು ಅಂತೆಲ್ಲ ಅದೆಲ್ಲ ಜ್ಞಾಪಿಸ್ಕೊಂಡು ಇಲ್ಲಿ ಓಹೋ ಅಂತ ಇಲ್ಲಿ ಮಾತಾಡ್ಸಿದ್ರು.
ಹಾಂ, ವಿಷ್ಣುವರ್ಧನ್ ಸರ್ ಅದೇ ಕರ್ಕೊಂಬಂದ್ರಲ್ಲ ಅಲ್ಲಿಗೆ.
ವಿಷ್ಣುವರ್ಧನ್ ಮಾಡಿದಾಗ ನಂಗೆ ಗೊತ್ತು ಕಣ ಅಂತೆಲ್ಲ ಅಲ್ಲಿ ವಿಷ್ಣು ಸರ್ ಜೊತೆ ಮಾತಾಡ್ತಿದ್ರು. ಆಮೇಲೆ ನಾನು ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಯಾಕೋ ಕೆಲಸ ಮಾಡ್ತೀಯ, ಇಲ್ಲಿ ಯಾಕೋ ಕೆಲಸ ಮಾಡ್ತೀಯಾ, ಬೆಂಗಳೂರು ಕಮಿಷನರ್ ಹತ್ರ ಹೋಗಿ ಮೀಟ್ ಮಾಡು ಅಂತ ಯಾರೋ ಅಂದರು ನಮ್ಮ ರಿಲೇಷನಲ್ಲಿ. ಕಮಿಷನರ್ ಹತ್ರ ನಾನ್ಯಾಕೆ, ನನಗೇನು ಗೊತ್ತಾ ಅವರು ಯಾರು ಏನು, ರೇವಣ ಸಿದ್ದಯ್ಯ ಅವ್ರು ಕಣ ಕಮಿಷನರು, ಬೆಂಗಳೂರು ಕಮಿಷನರ್ ಪೆದ್ದ ಹೋಗು ಅಂದರು. ಹೌದಾ, ಎಲ್ಲ ಹುರಿದುಂಬಿಸಿ ಹುರಿದುಂಬಿಸಿ ನನ್ನ ಕಳಿಸ್ರು.
ಆ ದೇವರ ಹಾಡಿದು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.